ಕೇಳೋರಿಲ್ಲ ಇವತ್ತು. ಮೊದಲು ರೈತರು TCಗೆ ಅಪ್ಲೈ ಮಾಡಿದ್ರೆ ಸಾವಿರಗಳಲ್ಲಿ ಕೆಲಸ ಆಗೋದು, ಇವತ್ತು ಲಕ್ಷಗಳು ಕಟ್ಟಬೇಕಂತೆ. ಯಾರು ಇವತ್ತು? ರೈತರು ಈ ದೇಶದ ಬೆನ್ನೆಲುಬು. ರೈತರು ಬೆಳೆದ್ರೆ ನಮ್ದೆಲ್ಲ ಊಟ ಆಯ್ತು, ಅದನ್ನು ಕೇಳೋರಿಲ್ಲ. ಸಂಘಗಳಿಗೆ ದುಡ್ಡು ಕೊಡೋಕೆ ಸರ್ಕಾರದಲ್ಲಿ ದುಡ್ಡಿಲ್ಲ. ಈ ಫ್ರೀ ಸ್ಕೀಮ್ಗಳಿಗೆ ಅದು ಏನು?
ದಯವಿಟ್ಟು ಘೋಷಣೆ ಕೂಗಬೇಕು, ಹೇಳ್ತೀವಿ.
ಕುಡಿದ್ಬಿಟ್ಟು ಹೊಟ್ಟೆ ತುಂಬ ಈಗ.
ಜಿಲ್ಲಾಡಳಿತ ಕಾರ್ಯಗಳು ಕುಂಠಿತವಾಗಿರುವ ಸರ್ಕಾರಕ್ಕೆ, ಕೆಪಿಎಸ್ಸಿ ನೇಮಕಾತಿ ಅಕ್ರಮಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಸರ್ಕಾರಕ್ಕೆ, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಜಗಳದಿಂದ, ಶಾಸಕರ ಜಗಳದಿಂದ ಯಾವುದೇ ಅಭಿವೃದ್ಧಿ ಕೆಲಸಗಳು ಮಾಡದ ಸರ್ಕಾರಕ್ಕೆ, ಇದುವರೆಗೂ ರಾಜ್ಯ ಬಜೆಟ್ ಅಲ್ಲಿ ಕೋಲಾರಕ್ಕೆ ಎಸ್ಪಿ ಅನುದಾನ ದುರ್ಬಳಕೆ ಮಾಡುತ್ತಿರುವ ಸರ್ಕಾರಕ್ಕೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ವರ್ಗಗಳಿಗೆ ನಿಗದಿಪಡಿಸಿದ ಹಣವನ್ನು ದುರುಪಯೋಗಪಡಿಸುತ್ತಿರುವ ಸರ್ಕಾರಕ್ಕೆ, ಹಿಂದುಳಿದ ವರ್ಗಗಳಿಗೆ ಮೀಸಲಿಟ್ಟ ಹಣವನ್ನು ಲೂಟಿ ಮಾಡುತ್ತಿರುವ ಸರ್ಕಾರಕ್ಕೆ, ಬಡವರಿಗೆ ದೊರಕುವ ಸವಲತ್ತುಗಳನ್ನು ಕಸಿಯುತ್ತಿರುವ ಸರ್ಕಾರಕ್ಕೆ, ವಿದ್ಯುತ್ ದರವನ್ನು ಏಕಾಏಕಿ ಏರಿಸಿರುವ ಸರ್ಕಾರಕ್ಕೆ, ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ಶುಲ್ಕವನ್ನು ಏರಿಸಿರುವ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಸರ್ಕಾರಕ್ಕೆ, ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆ ಏರಿಸಿರುವ ಸರ್ಕಾರಕ್ಕೆ, ಪಡಿತರ ಚೀಟಿದಾರರಿಗೆ ಸರಿಯಾದ ಸಮಯಕ್ಕೆ ಸಮರ್ಪಕವಾಗಿ ಆಹಾರ ವಿದ್ಯಾರ್ಥಿಗಳನ್ನು ನೀಡುವ ಸರ್ಕಾರಕ್ಕೆ, ರೈತರು ಬೆಳೆದ ರಾಗಿಯನ್ನು ಖರೀದಿ ಮಾಡದ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ, ರೇಷ್ಮೆ ಇಲಾಖೆಯಲ್ಲಿ ಈ ಹಿಂದೆ ನೀಡುತ್ತಿದ್ದ ಅನುದಾನಗಳನ್ನು ಕಡಿತಗೊಳಿಸಿರುವ ಸರ್ಕಾರಕ್ಕೆ, ಕುಡಿಯುವ ನೀರಿನ ಕಾಮಗಾರಿಗಳನ್ನು ತ್ವರಿತಗೊಳಿಸಿದ ಸರ್ಕಾರಕ್ಕೆ, ಕಂದಾಯ ಇಲಾಖೆಗಳಲ್ಲಿ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡುವಂತ ಸರ್ಕಾರಕ್ಕೆ, ಸರ್ಕಾರಿ ಶಾಲೆಗಳಲ್ಲಿ ಮೂಲ ಸೌಲಭ್ಯ ನೀಡದೆ ಮಕ್ಕಳಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ, ಜಿಲ್ಲಾಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡದ ಸರ್ಕಾರಕ್ಕೆ, ವಸತಿ ಯೋಜನೆಗಳನ್ನು ಕಾರ್ಯಗತಗೊಳಿಸದ ಸರ್ಕಾರಕ್ಕೆ, ಬಾಕಿಗಳನ್ನು ಪೂರೈಸುವ ನೆಪದಲ್ಲಿ ಗ್ರಾಮ ಪಂಚಾಯತಿ ಕಾಮಗಾರಿಗಳನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸುವ ಸರ್ಕಾರಕ್ಕೆ, ಗುತ್ತಿಗೆದಾರರ ಬಾಕಿ ಹಣ ಪಾವತಿ ಮಾಡದೆ ವಂಚಿಸುತ್ತಿರುವ ಸರ್ಕಾರಕ್ಕೆ, ರೈತರ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ನೀಡದ ಸರ್ಕಾರಕ್ಕೆ, ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೆ ಕಳಪೆ ಸೌಲಭ್ಯಗಳನ್ನು ನೀಡುವ ಸರ್ಕಾರಕ್ಕೆ, ರೈತರ ಬೆಳೆಗಳಿಗೆ ಸಮರ್ಪಕ ವಿದ್ಯುತ್ ನೀಡದ ಸರ್ಕಾರಕ್ಕೆ, ಮುಜರಾಯಿ ಇಲಾಖೆಯಲ್ಲಿ ಹೊಸ ಅರ್ಚಕರ ನೇಮಕಾತಿ ಮಾಡದ ಪೂಜಾ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸುವ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ದಯವಿಟ್ಟು ನಮ್ಮನ್ನೆಲ್ಲ ಕುರಿತು ಸನ್ಮಾನ್ಯ
ಸರ್ಕಾರಗಳು ಯಾವುದೇ ರಾಜ್ಯದಲ್ಲಾಗ್ಲಿ ಇಡೀ ದೇಶದಲ್ಲಿ ಕುಡಿಯೋ ನೀರು ಚಾರ್ಜ್ ಮಾಡ್ತಿರಲ್ಲ, ಇದೆಂಗೆ? ಕುಡಿಯೋ ನೀರಿಗೆ ಬಿಲ್ ಹಾಕ್ತೀರಿ, ಕರೆಂಟ್ ಫ್ರೀ ಕೊಡ್ತೀರಿ, ಬಸ್ ಫ್ರೀ ಕೊಡ್ತೀರಿ. ಅಲ್ಲಿ ಕಿಲ್ತಾರೆ. ಗಂಡ ಹೆಂಡತಿ ಜೊತೆಯಲ್ಲಿ ಹೋದ್ರೆ ಗಂಡನಿಗೆ ಡಬಲ್ ಟಿಕೆಟ್, ಹೆಂಡತಿಗೆ ಫ್ರೀ ಟಿಕೆಟ್. ಇಲ್ಲಿ ಕೊಟ್ಟಿದ್ದೇನೆ ನೀವು? ಏನು ಇಲ್ಲ. ನುಡ್ದಂಗೆ ನಡೆದಿದ್ದೀರ ಅಂತ ಹೇಳಿ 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 ಪರ್ ಅಡ್ವರ್ಟೈಸ್ಮೆಂಟ್ಸ್ ಬರ್ತಾವೆ ಅಷ್ಟೇ ಬಿಟ್ರೆ ಯಾವ ಅಭಿವೃದ್ಧಿ ಇಲ್ಲ. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಪಾಪ ಕಾಂಟ್ರಾಕ್ಟರ್ಗಳು ಇನ್ನೆಷ್ಟು ಸ್ವಲ್ಪ ದಿವಸ ಆದ್ರೆ ಎಲ್ಲ ನೇಣು ಹಾಕೊಂತಾರೆ. ಮಾರ್ಚ್ ಎಂಡಿಂಗ್ ಬಿಲ್ಗಳಾಗಿಲ್ಲ ಅಂದ್ರೆ ಆ ಹೆಂಡತಿ ಒಡವೆಗಳು ತಂದು ಅಡ ಇಟ್ಟು ಪಾಪ ಕೆಲಸಗಳು ಮಾಡ್ಬಿಟ್ಟವ್ರೆ, ಸಾಲಗಳು ತಗೊಂಡವ್ರೆ, ಬಡ್ಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ನೀವು ಬಿಲ್ಲುಗಳು ಕೊಡ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಹತ್ರ ದುಡ್ಡಿಲ್ಲ. ದುಡ್ಡು ಕೊಡಕ್ಕೆ ಇಲ್ಲಿ ಫ್ರೀ ಸ್ಕೀಮ್ಗೆ ಕೊಡಕ್ ದುಡ್ಡಿಲ್ಲ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ರೆಡಿ ಆಗ್ತಾ ಇದ್ದೀರಿ. ಆ ಟೈಮಲ್ಲಿ ನೀವು ಮತ್ತೆ ಅಕೌಂಟ್ಗೆ ಹಾಕ್ತೀರಿ, ನಮ್ಗೆ ಗೊತ್ತಿದೆ. ಜನ ನಂಬೇಡ್ರಿ, ಒಂದು ಸತಿ ನಂಬಿ ಮೋಸ ಹೋಗಿದ್ದೀರಿ. ಎಲ್ಲೇ ಚುನಾವಣೆ ಆದ್ರೆ ಆ ಟೈಮಲ್ಲಿ ಮಾತ್ರ ಅಕೌಂಟಲ್ಲಿ ದುಡ್ಡು ಹಾಕೋದು. ಚುನಾವಣೆ ಇಲ್ಲ ಅಂದ್ರೆ ಇಲ್ಲ. ಈ ಮನೆ ಬೈ ಎಲೆಕ್ಷನ್ ನಡೀತು ಎಲ್ಲ ಕಡೆಯಲ್ಲೂ. ಚುನಾವಣೆ ಸಮಯದಲ್ಲಿ, ಚುನಾವಣೆ ನಾಳೆ ಇದ್ದಂಗೆ ಇವತ್ತು ನೀರು ಹಾಕ್ತಾರೆ. ಕಾಂಗ್ರೆಸ್ ಸರ್ಕಾರ ಯಾವಾಗಲೇ ಬಂದ್ರು ಭ್ರಷ್ಟಾಚಾರ, ಬರಗಾಲದ ಸರ್ಕಾರ. ಬಂತಂದ್ರೆ ಬರಗಾಲ ಶುರು ಆಗ್ಬಿಡ್ತದೆ. ನೆಲ ಬೆಳೆಗಳಿರಲ್ಲ, ರೈತರ ಸಮಸ್ಯೆಗಳು, ಮಳೆ ಬರಲ್ಲ. ಅದರಿಂದ ಇವತ್ತು ಈ ಸಮಸ್ಯೆಗಳನ್ನೆಲ್ಲ ಸರ್ಕಾರ ಇದನ್ನ ನಿವಾರಣೆ ಮಾಡಬೇಕು, ಜನ ಎಚ್ಚೆತ್ಕೊಳ್ಬೇಕು. ಇವತ್ತು ಹೋಗ್ಲಿ, ಆ ಫ್ರೀ ಸ್ಕೀಮ್ಗಳು ಹೇಳಿದ್ದೀರಿ, ಟೈಮ್ಗಾದ್ರೂ ಅವರಿಗೆ ಕೊಡಬೇಕು. ಆ ಕೊಡೋ ಯೋಗ್ಯತೆನೂ ಇಲ್ಲ. ಅಕ್ಕಿ ಕೊಡ್ತೀನಿ ಅಂದ್ರೆ ಅಕ್ಕಿ ಕೊಡ್ತೀನಿ, ದುಡ್ಡು ಕೊಡ್ತೀನಿ, ಏನೇನೋ ಕನ್ಫ್ಯೂಷನ್, ಜನಗಳ ಕನ್ಫ್ಯೂಷನ್. ಪಾಪ ಓದಿರೋರು 3-3 ಸಾವಿರ, 1,500 ಕೊಡ್ತೀನಿ ಅಂತ ಹೇಳಿದ್ರಿ, ಅದು ಇಲ್ಲ. ಬರೀ ಎಲ್ಲ ಯಾವ್ದು ಇದು ಬಸ್ ಒಂದು ಮಾತ್ರ ಫ್ರೀ ಬಿಟ್ಟಿದ್ದೀರಿ, ಮಿಕ್ಕಿದ್ದು ಅರ್ಧ ಕೊಡ್ತಾರೆ, ಅರ್ಧ ಕೊಡಲ್ಲ. ಅಂಗವಿಕಲರಿಗೂ ಇಲ್ಲ, SC STಗಳಿಗೂ ಇಲ್ಲ, ಬ್ಯಾಕ್ವರ್ಡ್ಗೂ ಇಲ್ಲ. ಬಡವರ ದುಡ್ಡನ್ನು ತಗೊಂಡು ಎಲ್ಲ ಫ್ರೀ ಸ್ಕೀಮ್ಸ್ ಹಾಕ್ಬಿಟ್ಟಿದ್ದಾರೆ. ಅದರಿಂದ ಇವತ್ತು ಈ ಸರ್ಕಾರವನ್ನ ಕಿತ್ತೊಗಿಬೇಕು. ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ಗಳಲ್ಲಿ ರೈತರು, ಬಡವರು ಈ ಸರ್ಕಾರಕ್ಕೆ ಬುದ್ಧಿ ಕಲಿಸದೇ ಇದ್ರೆ ಈ ರಾಜ್ಯ ಬಡ ರಾಜ್ಯ ಆಗ್ಬಿಡ್ತದೆ. ಈಗ ಎಷ್ಟೋ ರಾಜ್ಯಗಳಲ್ಲಿ ಇವತ್ತು ದೇವಸ್ಥಾನದ ದುಡ್ಡುಗಳು ತಗೊಂಡು
ಕಾಂಗ್ರೆಸ್ ಸರ್ಕಾರಕ್ಕೆ ಭ್ರಷ್ಟ ಸರ್ಕಾರ ನಡೆಸ್ತಾ ಇದೆ. ಗೃಹಲಕ್ಷ್ಮಿಯರಿಗೆ ತಿಂಗಳು ತಿಂಗಳ ಹಣ ಬರ್ತಾ ಇಲ್ಲ. ಮಕ್ಕಳಿಗೆಲ್ಲ, ಸ್ಕೂಲ್ ಮಕ್ಕಳಿಗೆಲ್ಲ ಅನಾನುಕೂಲ ಆಗ್ತಾ ಇದೆ. ಸರ್ಕಾರ ಮಾಡ್ಕೊಡ, ಎಪಿಎಂಸಿ ಜಾಗ ಕೊಡಿ. ಸರ್ಕಾರ ಸರಿಯಾಗಿ ನಡೆಸ್ತಾ ಇಲ್ಲ. 2000 ತಿಂಗಳ ಗೃಹಲಕ್ಷ್ಮಿಯರಿಗೆ ಬರ್ತಾ ಇಲ್ಲ.
ಅದನ್ನೆಲ್ಲ ಕುರಿತು ಡಾಕ್ಟರ್ ರಮೇಶ್ ಸರ್ ಮಾತಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ! ಜೆ.ಡಿ.ಎಸ್ ಪಕ್ಷಕ್ಕೆ, ಕೋಲಾರದ ನಾಗರಿಕ ಬಂಧುಗಳಿಗೆ. ಬಂಧುಗಳೇ, ಏನಿವತ್ತು ನಮ್ಮ ನಿಮ್ಮೆಲ್ಲರ ನಾಯಕರು, ಎಲ್ಲ ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬಣ್ಣ ಮತ್ತು ನಮ್ಮ ಮುಖಂಡರಾಗಿರ್ತಕ್ಕಂಥ ಶ್ರೀನಾಥಣ್ಣ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿನ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮುಖಂಡರುಗಳು, ಕಾರ್ಯಕರ್ತರುಗಳು, ಕನ್ನಡ ಕೋಲಾರ ಜಿಲ್ಲೆಯ ಎಲ್ಲ ನಾಗರಿಕ ಬಂಧುಗಳ ಒಂದು ಸಮಾರಂಭದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಇವತ್ತು ರಾಜ್ಯಾದ್ಯಂತ ಇವತ್ತು ಜೆ.ಡಿ.ಎಸ್ ಪಕ್ಷದ ವತಿಯಿಂದ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಾವು ನಮ್ಮ ಸರ್ಕಾರದ ವಿರುದ್ಧ ನಾವು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಬಂಧುಗಳೇ. ಬಂಧುಗಳೇ, ಹಾಗೂ ನಮ್ಮ ಮೂಲಭೂತ ಸೌಕರ್ಯಗಳಿಗೆ ಭದ್ರತೆ ಕೊಡಿ, ಪ್ರತಿಯೊಬ್ಬರಿಗೂ ಕುಡಿಯೋಕೆ ನೀರು ಕೊಡು ಅಂತ. ಆದ್ರೆ ಇವತ್ತು ಹೆಚ್ಚಾಗಿ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರು, ಕೂಲಿ ಕಾರ್ಮಿಕರು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ನಮ್ಮ ಗೌರವಾನ್ವಿತ ಕಾಂಗ್ರೆಸ್ ಸರ್ಕಾರ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಕುಡಿಯೋಕೆ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ ಬಂಧುಗಳೇ. ಸಂವಿಧಾನದಲ್ಲಿ ಅಂಬೇಡ್ಕರ್ ಸಾಹೇಬ್ ಅವರು ಭದ್ರತೆ ಕೊಟ್ಟಿರಲ್ಲವೇ? ಇವತ್ತು ಕುಡಿಯೋಕೆ ನೀರು ಕೊಡದೇ ಇರ್ತಕ್ಕಂಥ ಈ ಒಂದು ಘೋರ ಅನ್ಯಾಯ ಎಸಗಿದೆ. ಇದನ್ನ ನಾವು ಸಂವಿಧಾನದ ವಿರುದ್ಧವಾಗಿ ಅಂಬೇಡ್ಕರ್ ಏನಿವತ್ತು ಆಶಯಗಳನ್ನ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ, ಅದರ ವಿರುದ್ಧವಾಗಿ ಇವತ್ತು ಸರ್ಕಾರಗಳು ನಡ್ಕೊಳ್ತಾ ಇದೆ. ಚುನಾವಣೆಯಲ್ಲಿ ಮಾತ್ರ ಅಂಬೇಡ್ಕರ್ಗೆ ಜೈ ಅಂತಾರೆ. ಆ ರಾಹುಲ್ ಗಾಂಧಿ ಅವರು ಪಾಪ ಸಂವಿಧಾನದ ಪ್ರತಿ ಇಟ್ಕೊಂಡು ಓಡಾಡಿದ್ದು, ಓಡಾಡಿದ್ದೆ, ಓಡಾಡಿದ್ದು, ಓಡಾಡಿದ್ದೆ. ಅಂಬೇಡ್ಕರ್ ಏನ್ ಬರ್ತಾವ ಅಂತ ಆ ಮನುಷ್ಯನ್ಗೆ ಗೊತ್ತಿಲ್ಲ. ಇವತ್ತು ಕುಡಿಯೋಕೆ ನೀರು ಕೊಟ್ಟಿಲ್ಲ. ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಬರೀ ಕಾಂಗ್ರೆಸ್ ಓಟ್ ಹಾಕಿ, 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 ಹಾಕಿ ಏನೋ ಬೇಕಾದ ಭರವಸೆ ಇಟ್ಕೊಂಡು ಹಾಕ್ತಾ ಇದ್ದಾರೆ. ಕೊಟ್ಟಿದ್ದಾರೆ. ಸರ್ಕಾರ ಸಂವಿಧಾನ ಅರ್ಥ ಆಗಲ್ವೇ? ನಿಲ್ಲಲ್ವೇ? ಅರ್ಥ ಮಾಡಿ ಬಂಧುಗಳೇ. ಇವತ್ತು ನಮ್ಮ ಎಲ್ಲ ಹಿಂದುಳಿದಂತ ಈ ಕೋಲಾರ ಜಿಲ್ಲೆಯಲ್ಲಿ ಮಳೆ ಇಲ್ಲದೆ ಇವತ್ತು ರೈತರಾಗಿದೆ. ಎಲ್ಲ ಬೆಲೆ ಏರಿಕೆ ಹೆಚ್ಚಾಗಿದೆ, ಆಗಿದೆ, ಕಡಿಮೆ ಆಗಿದೆ, ನೀರು ಆಗಿದೆ, ಎಲ್ಲ ಹೆಚ್ಚಾಗಿ ಇಲ್ಲ ಮಾಡೋದಕ್ಕೆ ನಮ್ಮ ಟ್ಯಾಕ್ಸ್ ಕಲೆಕ್ಟ್ ಸಾಮಾನ್ಯ ಪದ್ಧತಿ ಇಲ್ಲದೆ ಇವತ್ತು ನಮ್ಮನ್ನು ಕಂಗ ಮಾಡಿ ಯಾಕೆ ಬೇಕು ಸರ್ಕಾರ? ಅಲ್ವೇ ಬಂಧುಗಳೇ, ಇವತ್ತು ದಲಿತರನ್ನ ಹೆಸರು ಹೇಳ್ಕೊಂಡು ಇವತ್ತು ಹೆಚ್ಚು ಕೋಲಾರ ಜಿಲ್ಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣ ಇಲ್ಲ. ಈ ಅಲ್ಪ ಸ್ವಲ್ಪ ಸರ್ಕಾರಿ ಶಾಲೆಗಳಿಗೆ ಇವತ್ತು ಶಿಕ್ಷಣ ಬೇಕಾ? ನೀವು ಅಹಿಂದ, ಅಹಿಂದ ಯಾಕೆ ಇವರು ಅಹಿಂದ ಅವ್ರ ಕಷ್ಟ ಗೊತ್ತಾಗಲ್ವಾ? ಅವ್ರ ಕಷ್ಟಗಳಿಗೆ 30,000 ಕೋಟಿ ಯಾರಪ್ಪ? ಅಲ್ಪ.